ರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಆರಂಭವಾಗಿರುವಂಥದ್ದು. ಈಗ ಆಲ್ರೆಡಿ ರಾಮ ಮಂದಿರ ಉದ್ಘಾಟನೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನ ನಾಯಕರು ದಿನಕ್ಕೊಂದು Statement ಕೊಡ್ತಿದ್ದಾರೆ. ಇದೇ ರೀತಿ ಯತೀಂದ್ರ ಸಿದ್ದರಾಮಯ್ಯನವರು ನೀಡಿರುವಂತಹ Statement ಏನಿದೆ ಅದು ಸಾಕಷ್ಟು ಆಕ್ರೋಶಕ್ಕೆ ಮತ್ತೆ ವಿವಾದಕ್ಕೆ ಕೂಡ ಕಾರಣವಾಗಿರುವಂಥದ್ದು. ಇದ್ರ ಬಗ್ಗೆ ಮಾತನಾಡಲಿಕ್ಕೆ ಬಿಜೆಪಿಯ ಮಾಜಿ ಸಚಿವರಾಗಿರುವಂತಹ CT Ravi ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಯತೀಂದ್ರ ಸಿದ್ದರಾಮಯ್ಯನವರು ಹೇಳ್ತಾರೆ RS ಅವರು ಹಿಂದೂ ರಾಷ್ಟ್ರವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ, ಆ ರೀತಿ ಮಾಡಿದ್ರೆ ಭಾರತ ಕೂಡ ಅಫ್ಘಾನಿಸ್ತಾನ ಪಾಕಿಸ್ತಾನದ ರೀತಿ ಆಗುತ್ತೆ ಅಂತ. ಇದ್ರ ಬಗ್ಗೆ ಸರ್.
ಒಂದು, ಯತೀಂದ್ರ ಸಿದ್ದರಾಮಯ್ಯನವರಿಗೆ ಭಾರತದ ಸನಾತನ ಸಂಸ್ಕೃತಿಯ, ಸನಾತನ ಧರ್ಮದ ಬಗ್ಗೆ ಅರಿವಿನ ಕೊರತೆ ಇದ್ದಂತೆ ಕಾಣುತ್ತೆ. ಇದು ಇವತ್ತು ಹಿಂದೂ ರಾಷ್ಟ್ರ ಅಲ್ಲ, ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಹಿಂದೂ ರಾಷ್ಟ್ರವೇ. ಹಿಂದೂಗಳಿರುವ ರಾಷ್ಟ್ರ ಹಿಂದೂ ರಾಷ್ಟ್ರ ಆಗದೆ ಇನ್ಯಾವುದಾಗತ್ತೆ? ಈಗ ಸಿದ್ದರಾಮಯ್ಯನವರ ಮನೆ ಸಿದ್ದರಾಮಯ್ಯನವ್ರ ಮನೆ ಅಂತ ಕರೀದಲೇನೆ ಅದನ್ನ ಯಾರ ಮನೆ ಅಂತ ಕರೀತಾರೆ? ಈಗ ಅವರು ಊರು ಸಿದ್ದರಾಮಯ್ಯನವ್ರು ಹುಟ್ಟಿರೋ ಊರು ಅಂತ ಕರೀದಲೆ ಯಾರನ್ನ ಯಾವ ಊರು ಅಂತ ಕರೀತಾರೆ? ಸಿದ್ದರಾಮನ ಹುಂಡಿಯನ್ನು ಸಿದ್ದರಾಮಯ್ಯನವ್ರು ಹುಟ್ಟಿರೋ ಊರು ಅಂತ
ಮಧುಕೇಶ್ವರ್ ಹೆಗಡೆ ಜೇನು ಕೃಷಿಯಿಂದ ವರ್ಷಕ್ಕೆ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕರೀತಾರೋ ಅಥವಾ ಗಜ್ನಿ ಗೋರಿ ಹೆಸರಿನಲ್ಲಿ ಅದನ್ನು ಗುರುತಿಸ್ತಾರೋ? ಹಿಂದೂಗಳೇ ಇರುವ ರಾಷ್ಟ್ರ ಹಿಂದೂ ರಾಷ್ಟ್ರ ಅಲ್ಲದೆ ಇನ್ನೇನು? ಒಂದು ಅರಿವಿನ ಕೊರತೆ ಇದೆ ಅವರಿಗೆ. ಒಂದು ಎಚ್ಚರ ವಹಿಸಬೇಕು. ಭಾರತ ಅಫ್ಘಾನಿಸ್ತಾನ ಪಾಕಿಸ್ತಾನದ ಥರ ಆಗಬಾರ್ದು. ಆಗಬಾರ್ದು ಅಂತಿದ್ರೆ ಹಿಂದೂಗಳು ಒಗ್ಗಟ್ಟಾಗಿರಬೇಕು. ಆಗಬಾರ್ದು ಅಂತಿದ್ರೆ ಹಿಂದುತ್ವದ ಭಾವದಲ್ಲಿ ನಿರ್ಣಯ ತೆಗೆದುಕೊಳ್ಬೇಕು. ಅದು ವೋಟ್ ಹಾಕೋ ವಿಷಯ ಇರ್ಬೋದು, ನಿರ್ಣಯ ತೆಗೆದುಕೊಳ್ಳೋ ವಿಷಯ ಇರ್ಬೋದು, ಹಿಂದುತ್ವದ ಭಾವದಲ್ಲಿ ವ್ಯವಹರಿಸ್ಬೇಕು. ಅದು ಆಗಬಾರ್ದು ಅಂತಿದ್ರೆ ಜಾತೀಯತೆ ಅಸ್ಪೃಶ್ಯತೆಗೆ ಜಾಗ ಇರಬಾರ್ದು. ನಾವು ಹಿಂದೂ ಅನ್ನೋ ಭಾವದಿಂದ ನಿಂತರೆ ಮಾತ್ರ ಪಾಕಿಸ್ತಾನ ಅಫ್ಘಾನಿಸ್ತಾನ ಆಗೋದನ್ನು ತಪ್ಪಿಸ್ಬೋದು.